ಅಂತ. ಆದ್ರೂ ನೋಡಿ, ಈ ಸುದ್ದಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ನಾವು ಅವ್ರು ಮಾಡಿರೋದನ್ನ. ಹುಬ್ಬಳ್ಳಿಯ KIMSನಲ್ಲಿ ಮಗದೊಂದು ಎಡವಟ್ಟು ಮಾಡಿದ್ದಾರೆ ಅನ್ನುವ breaking news ಬರ್ತಾ ಇದೆ. ಹಾಗಾದ್ರೆ ಅಲ್ಲೇನ್ ನಡೀತು? ಹುಬ್ಬಳ್ಳಿಯ KIMSನಲ್ಲಿ ಮತ್ತೊಂದು ಎಡವಟ್ಟು. ಕೊರೋನಾ ವಾರ್ಡ್ ಯಾಕಿದೆ ಅಂದ್ರೆ ಅಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಬೇಕು ಅಂತ. ಆದ್ರೆ ಅಲ್ಲಂಗಾಗ್ತಿಲ್ಲ. ಕರೋನಾ ವಾರ್ಡ್ನಲ್ಲಿ ಕರೋನಾ ಇಲ್ದಿದ್ರೂ ಟ್ರೀಟ್ಮೆಂಟ್ ನಡೀತಾ ಇದೆಯಂತೆ. Breaking news ನೀವು ನೋಡ್ತಿರುವಂತಹ breaking news. ನೆಗಡಿ ಜ್ವರದಿಂದ ಬಳಲ್ತಾ ಇದ್ರು ಬಸಪ್ಪ ಅನ್ನೋರು ಹುಬ್ಬಳ್ಳಿಯಲ್ಲಿ. ಮೊದಲು ಕರೋನಾ ಬಂದಿದೆ ಅಂತ ವರದಿ ಬಂತು. ಕರೋನಾ ಅಂದ ತಕ್ಷಣ ವೃದ್ಧನಿಗೆ ಎದೆನೋವು ಶುರುವಾಯಿತು. ನಾಲ್ಕು ದಿನಗಳ ಬಳಿಕ ಹೃದಯಾಘಾತದಿಂದ ಆ ವೃದ್ಧ ಸಾವನ್ನಪ್ಪಿದ್ರು. ಕೋವಿಡ್ ವಾರ್ಡ್ನಲ್ಲಿ ಸಾವನ್ನಪ್ಪಿದ ವೃದ್ಧ ಬಸಪ್ಪನವರು ಕೋವಿಡ್ನಿಂದಲೇ ಸಾವು ಅಂತ ಡೆತ್ ರಿಪೋರ್ಟ್ ಬಂತು. ಆದರೆ ಸಾವನ್ನಪ್ಪಿದ ಬಳಿಕ ಕರೋನಾ ನೆಗೆಟಿವ್ ವರದಿ ಬಂದ್ಬಿಟ್ಟಿದೆ. ಓಹೋ, ನಿಮಾನ್ಸ್ನಿಂದ ಬಂತು ಕೋವಿಡ್ ನೆಗೆಟಿವ್ ವರದಿ. ಮೊದಲು KIMSನಿಂದಲೇ ನಿಮಾನ್ಸ್ಗೆ ಸ್ವ್ಯಾಬ್ ರವಾನೆ ಆಗಿತ್ತು. ವೃದ್ಧನ ಸಾವಿನ ಬಳಿಕ ಬಂತು ನೋಡಿ ನೆಗೆಟಿವ್ ರಿಪೋರ್ಟ್. ಕರೋನಾ ಇರದಿದ್ದರೂ ಕೋವಿಡ್ ವಾರ್ಡ್ನಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ಎಡವಟ್ಟು ಮಾಡಿದ್ದಾರೆ. ಜ್ವರ ನೆಗಡಿ ಇದ್ದದ್ದಕ್ಕೆ ಕರೋನಾ ಅಂತ KIMSನವರಲ್ಲಿ ಟ್ರೀಟ್ಮೆಂಟ್ ಕೊಟ್ಬಿಟ್ರು. KIMS ನಿರ್ಲಕ್ಷ್ಯಕ್ಕೀಗ ಬಸಪ್ಪ ಕುಟುಂಬದವರ ಆಕ್ರೋಶ ಕೂಡ ಇದೆ. ಭಯದಿಂದಲೇ ತುಂಬ ಸರಿ ಹಂಗಾಗ್ಬಿಡುತ್ತೆ. ವಯಸ್ಸಾಗಿದ್ರೆ ಅಥವಾ ಹಾರ್ಟ್ ವೀಕ್ನೆಸ್ ಇದ್ದರೆ, ಓ ನಿಮ್ಗೆ ಕೊರೋನಾ ಬಂತು, ಅಯ್ಯೋ ಹೊಟ್ಟೋಗ್ಬಿಟ್ವಿ ನಾವು ಇನ್ನು ಬದುಕಲ್ಲ ಅನ್ನೋ ಥರ ಭಯ ಬಂದ್ಬಿಡ್ತು. ಸೊ ಹಾಗಾಗಿ ಆಕ್ರೋಶ ಏನಪ್ಪ ಅಂದರೆ ಭಯದಿಂದಲೇ ಬಸಪ್ಪನವರು ಪ್ರಾಣ ಬಿಟ್ಟಿದ್ದಾರೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನೀವು ನೋಡ್ತಿರುವಂಥ ಬೆಳವಣಿಗೆ, ದಿವಂಗತರಾದಂಥ ಕರೋನಾ ಅವರು ಬಸಪ್ಪನವರು ಎಡಭಾಗದಲ್ಲಿದ್ದಾರೆ. ಎದೆ ನೋವು ಬಂತು, ಇವರು ಕರೋನಾ ಬಂದ್ಬಿಡ್ತು, ನೆಗಡಿ ಜ್ವರ ಎಲ್ಲ ಇದ್ದದ್ರಿಂದ ಕರೋನಾ ಬಂತು ಅಂತ ಅವ್ರನ್ನ ಕರೋನಾ ವಾರ್ಡ್ಗೆ ಶಿಫ್ಟ್ ಮಾಡಿಬಿಟ್ರು. ಅದಾದಮೇಲೆ ಅವ್ರಿಗೆ ಅಫ್ಕೋರ್ಸ್ ಇನ್ನಿಲ್ಲವಾಗಿದ್ದಾರೆ, ಅವರು ಇಹಲೋಕ ತ್ಯಜಿಸಿದ್ದಾರೆ. ಆಮೇಲೆ ಅವರ ರಿಪೋರ್ಟು ನಿಮಾನ್ಸಿಂದ ಬಂದಿದ್ದು, ಇವ್ರಿಗೆ ಕರೋನಾ ಇರಲಿಲ್ಲ, ನೆಗೆಟಿವ್. ನೀವು ನೋಡ್ತಿದ್ದೀರಿ ಆ ರಿಪೋರ್ಟ್ ಎಕ್ಸ್ಕ್ಲೂಸಿವ್ ನಿಮ್ಮ ನ್ಯೂ ಟೆನ್ news eighteen Kannada ತೋರಿಸ್ತಿದ್ದೀವಿ. ಎಪ್ಪತ್ತೆರಡು ವಯ ವರ್ಷದ ವಯಸ್ಸು ಬಸಪ್ಪನವ್ರಿಗೆ. ಅವ್ರ ಕುಟುಂಬದವರೆಲ್ಲ ಹೇಳ್ಬೋದಾಗಿತ್ತು, ಈ ಭಯನೇ ಅವ್ರಿಗೊಂದು ರೀತಿ ಕಾಡ್ಬಿಟ್ಟಿದೆ, ಪ್ರಾಣ ಬಿಟ್ಬಿಟ್ಟಿದ್ದಾರೆ, ಹೃದಯಾಘಾತ ಆಗೋಗಿದೆ ಅಂತ ಈಗ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ತುಂಬ ಸೂಕ್ಷ್ಮ ವಿಚಾರಗಳಿದು. ಯಾವುದೇ ಸಂದರ್ಭದಲ್ಲಿ ಡಾಕ್ಟರ್ಸ್ಗಳೆಲ್ಲ ಎಡವಟ್ಟು ಮಾಡ್ಕೋಬಾರ್ದು.